ಅಡುಗೆ ಮನೆಯೊಳಗಿನ ಗಡಿಗೆ ನೀನ ತಿಳಿದು ತೊಳೆಯುವ ಹುಡುಗಿ, ಮುಂದೆ ಒಂದಿನ ಹೋಗಾಕಿ ನೀನು ನಿಮ್ಮ ಅತ್ತಿ ಮನೆ ಕಡೆಗೆ. ಅಡುಗೆ ಮನೆಯೊಳಗಿನ ಗಡಿಗೆ ನೀನ ತಿಳಿದು ತೊಳೆಯುವ ಹುಡುಗಿ, ಮುಂದೆ ಒಂದು ದಿನ ಹೋಗಾಕಿ ನೀನು ನಿಮ್ಮ ಅತ್ತಿ ಮನೆ ಕಡೆಗೆ. ಮದುವೆ ಆದ ಬಳಿಕ ಮಗಳಿಗೆ ಒಲಿ ಮುಂದೆ ಕುಂತು ಅಡುಗೆ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಅತ್ತಿ ಕಟ್ಟಿ ಮ್ಯಾಗ ಕುಂತು ಕಾಲನ್ನು ತೊಗೊಂಡು ನೆತ್ತಿ ಹೊಡೆದಂಗೆ ಮಾತಾಡ್ತಾಳೆ. ಮದುವೆ ಆದ ಬಳಿಕ ಮಗಳಿಗೆ ಒಲಿ ಮುಂದೆ ಕುಂತು ಅಡುಗೆ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಅತ್ತಿ ಕಟ್ಟಿ ಮ್ಯಾಗ ಕುಂತು ಕಾಲನ್ನು ತೊಗೊಂಡು ನೆತ್ತಿಗೆ ಹೊಡೆದಂಗೆ ಮಾತಾಡ್ತಾಳೆ. ಗಂಡು ಹುಡುಗರಿಗೆ ಗರಡಿ ಮನೆ ತೋರಿಸ್ಲಿಕ್ಕೂ ನಡಿತೈತಿ, ಹೆಣ್ಣು ಹುಡುಗಿಯರಿಗೆ ಅಡುಗೆ ಮನೆ ತೋರಿಸ್ಲಿಕ್ಕಂದ್ರೆ ಮುಂದೆ ಮನೆತನ ಬಾಳ್ಯಾರ ಅದು ಹೆಂಗೆ ನಡಿತೈತಿ. ಗಂಡು ಹುಡುಗರಿಗೆ ಗರಡಿ ಮನೆ ತೋರಿಸ್ಲಿಕ್ಕೂ ನಡಿತೈತಿ, ಹೆಣ್ಣು ಹುಡುಗಿಯರಿಗೆ ಅಡುಗೆ ಮನೆ ತೋರಿಸ್ಲಿಕ್ಕಂದ್ರೆ ಮುಂದೆ ಮನೆತನ ಬಾಳ್ಯಾರ ಅದು ಹೆಂಗೆ ನಡಿತೈತಿ. ಕಸ ಮುಸ್ರಿ ಬಾಂಡೆ ತೊಳೆಯೋದು, ಒಗ್ಯಾಣ ಅಂಗಳ ಕಸ ಹೊಡೆಯೋದು, ಬಾಗಿಲು ಮುಂದೆ ರಂಗೋಲಿ ಹಾಕೋದು ತಾಯಿನ ನಿಂತು ಮಾಡಿಸ್ಬೇಕು ಮಗಳಿಗೆ ರೂಢಿ, ಇಲ್ಲಂದ್ರೆ ಆಕಿ ನಾಯಿಕ್ಕಿಂತ ಕಡಿ. ಕಸ ಮುಸ್ರಿ ಮಾಡಿ ಬಾಂಡೆ ತೊಳೆಯೋದು, ಒಗ್ಯಾಣ ಅಂಗಳ ಕಸ ಹೊಡೆದು ಬಾಗಿಲು ಮುಂದೆ ರಂಗೋಲಿ ಹಾಕೋದು ತಾಯಿನ ನಿಂತು ಮಾಡಿಸ್ಬೇಕು ಮಗಳಿಗೆ ರೂಢಿ, ಇಲ್ಲಂದ್ರೆ ಆಕಿ ನಾಯಿಕ್ಕಿಂತ ಕಡಿ. ಹೆಣ್ಣು ಅರಮನೆಯ ರಾಣಿ ಆದರೂ ಅದೇನೋ ಗಡಿಗೆದು ತೊಳೆದು ತಪ್ಪೋದಿಲ್ಲ ಅನ್ನುವ ಮಾತಿನ ಅರ್ಥ ತಿಳಿ. ಹೆಣ್ಣು ಅರಮನೆಯ ರಾಣಿ ಆದರೂ ಅದೇನೋ ಗಡಿಗೆದು ತೊಳೆಯೋದು ತಪ್ಪೋದಿಲ್ಲ ಅನ್ನುವ ಮಾತಿನ ಅರ್ಥ ತಿಳಿ. ಜಳದಾಗ ಕುಂತು ಜಿಗಟಿನ ರೊಟ್ಟಿ ಬಡಿ, ಅಡಿಗೆ ಮನೆಯ ಹೊರೆ ಒಂದು ಬಿಡ್ದಂಗೆ ಹೊಂದಿಕೆ ಮಾಡೋದು ಕಲಿ, ಅತ್ತಿ ಏನಾರ ಅಂದ್ರೆ ತಲೆಯನ್ ತುರ್ಬ ಹಿಡಿದು ಬಡಿ. ಜಳದಾಗ ಕುಂತು ಜಿಗಟಿನ ರೊಟ್ಟಿ ಬಡಿ, ಅಡಿಗೆ ಮನೆಯ ಹೊರೆ ಒಂದು ಬಿಡ್ದಂಗೆ ಹೊಂದಿಕೆ ಮಾಡೋದು ಕಲಿ, ಅತ್ತಿ ಏನಾರ ಅಂದ್ರೆ ತಲೆಯನ್ ತುರ್ಬ ಹಿಡಿದು ಬಡಿ. ಸಣ್ಣಾಕಿದ್ದಾಗನ ಕಲಿತರ ಸಂಸ್ಕಾರ ಮುಂದೆ ಚಂದ ನಡಿತೈತಿ ನಿನ್ನ ಸಂಸಾರ. ಸಣ್ಣಾಕಿದ್ದಾಗನ ಕಲಿತರ ಸಂಸ್ಕಾರ ಮುಂದೆ ಚಂದ ನಡಿತೈತಿ ನಿನ್ನ ಸಂಸಾರ. ಯಾರು ಬ್ಯಾಡ ಅಂತಾರೆ ನಿಮಗೆ ನಾಲೆಜ್ ತಿಳ್ಕೊಳ್ಳೋದಕ್ಕೆ ಕಲಿ ಕಾಲೇಜು, ತಂದು ಅಡಿಗೆ ಮನ್ಯಾಗ ಬಿಟ್ಟರು ಓಡುವಂಗಿರಲಿ ಮೈಲೇಜು. ಯಾರು ಬ್ಯಾಡ ಅಂತಾರೆ ನಿಮ್ಗೆ ನಾಲೆಜ್ ತಿಳ್ಕೊಳ್ಳೋದಕ್ಕೆ ಕಲಿ ಕಾಲೇಜು, ತಂದು ಅಡಿಗೆ ಮನ್ಯಾಗ ಬಿಟ್ಟರು ಓಡುವಂಗಿರಲಿ ಮೈಲೇಜು. ಇಂತಿ ನಿಮ್ಮ ಪ್ರೀತಿಯ ಸಾಹಿತಿ ಮಹಾಂತೇಶ್ ಬೇರಗಣ್ಣವರ್, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಪರಸಾಪುರ.